ನಮ್ಗೆ ಈಗ ನಿಮ್ಗೆ ಲೈವ್ ಒಳಗಡೆ ಯಾವ ತರ ಅದನ್ನ ಎಸ್ ಕನ್ನಡ ಒಳಗಡೆ ನಾವು
ಇದು ಕನ್ನಡದಲ್ಲೂ ಇದೆ, ಬೋತ್ ಕನ್ನಡ ಅಂಡ್ ಇಂಗ್ಲಿಷ್ ಎರಡರಲ್ಲೂ ಮಾಡಿದ್ದಾರೆ. ಸೊ ಇದು ಸಿಂಪಲ್, ನೀವು ಓದ್ಕೊಂಡ್ರೆ ನಿಮ್ಗೆ ಅರ್ಥ ಆಗುತ್ತೆ ಆಕ್ಚುಲಿ. ಇದು ಒಂಥರ ಯಾವ ರೀತಿ ಲಾಗಿನ್ ಆಗಬೇಕು, ಲಾಗಿನ್ ಆದ್ಮೇಲೆ ಲೆಸನ್ ಪ್ಲಾನ್ ಅಲ್ಲಿ ನಾವು ಏನೇನೇನು ಎಂಟ್ರಿ ಮಾಡಬೇಕು, ಮತ್ತೆ ಅದಾದ್ಮೇಲೆ ಎಲ್ ಬಿ ಎ ನಲ್ಲಿ ಯಾವ ರೀತಿ ಮಾಡಬೇಕು, ಅದು ಸ್ಪಷ್ಟವಾಗಿ ನಮ್ಮ ಫ್ಲೋ ಬರ್ತದೆ ಅದರಲ್ಲಿ. ಬಟ್ ಈಗ ಅವರೊಂದು ಲೈವ್ ಒಂದು ತೋರಿಸ್ತಾರೆ, ಒಂದು ಸ್ಕೂಲ್ಗೆ ಲಾಗಿನ್ ಆಗ್ಬಿಟ್ಟು ಯಾವ ತರ ಮಾಡಬೇಕು ಅನ್ನೋದನ್ನ. ಸೊ ಅದು ನೋಡಿದ್ರೆ ನಿಮ್ಗೆ ಇನ್ನೂ ಸ್ವಲ್ಪ ಕ್ಲಾರಿಟಿ ಬರುತ್ತೆ. ಸೊ ಇಲ್ಲಿ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ಗೆ ಒಂದು ಸ್ಕೂಲ್ ಲಾಗಿನ್ ಆಗಿದ್ರೆ
ಎಸ್ ಸರ್, ಒಂದು ಸ್ಕೂಲ್ ಲಾಗಿನ್ ಆಗಿದೆ.
ಅಲ್ಲಿ ಟೀಚರ್ ಅವ್ರದ್ದು K G I D number ಹಾಕಿದ್ದೀರಲ್ವಾ?
Yes, teach K G I D.
so ಆ ಲಿಂಕ್ ಹೋಗ್ಬಿಟ್ಟು ನೆಕ್ಸ್ಟ್ ಎಲ್ ಬಿ ಎ ನ ಸೆಲೆಕ್ಟ್ ಮಾಡ್ಕೊಂಡು ಆ K G I D number ಹೊಡೆದಿದ ತಕ್ಷಣ ಈ ತರ ಬರುತ್ತೆ.
ಅದಾದ್ಮೇಲೆ sir ಇದು ಈಗ ಟೀಚರ್ ಲಾಗಿನ್ ಇದೆ.
ಹ್ಮ್ ಹಾ ಹ್ಮ್ hmm So ಪ್ರತಿ ಶಿಕ್ಷಕರಿಗೂ ಇದಿರುತ್ತೆ.
ಸೊ ಟೀಚರ್ ಪ್ರೊಫೈಲ್ ಇದೆ, ನೆಕ್ಸ್ಟ್ ಲೆಸನ್ ಪ್ಲಾನ್ ಇದೆ, ಅಸೆಸ್ಮೆಂಟ್ ಇದೆ left side left hand corner. Yes, ಪ್ರತಿ ಶಿಕ್ಷಕರು.
ಅವರು K G I D number ಹೊಡೆದು ಎಂಟ್ರಿ ಆದ ತಕ್ಷಣ ಒಳಗಡೆ ಬಂದಾಗ ಅವ್ರಿಗೆ ಸಿಗ್ತಕ್ಕಂಥದ್ದು ಅವ್ರ ಪ್ರೊಫೈಲ್ ಸಿಗತ್ತೆ.
ಎಸ್,
ಆ ಪ್ರೊಫೈಲ್ ಅನ್ನು ನೋಡ್ಕೋಬಹುದು ಅವ್ರದ್ದು ಏನಿದೆ ಅಂತ ಹೇಳ್ಬಿಟ್ಟು. ಮತ್ತೆ ಅದಾದ್ಮೇಲೆ ಲೆಸನ್ ಪ್ಲಾನ್ ಆಕ್ಚುಲಿ ಇದೆ, ಲೆಸನ್ ಪ್ಲಾನ್ ಇದು ಸಿಗ್ತದೆ.
ಲೆಸನ್ ಪ್ಲಾನ್ ಇದೆ.
ಅದಾದ್ಮೇಲೆ ಎಲ್ ಬಿ ಎ ಬರುತ್ತೆ ನೆಕ್ಸ್ಟ್. ಸೊ ನೀವು ಯಾವುದನ್ನ ಮಾಡಬೇಕು ಇಮಿಡಿಯೇಟ್ ಆಗಿ ಅದನ್ನ ಸೆಲೆಕ್ಟ್ ಮಾಡ್ಕೋಬಹುದು ಇಲ್ಲೇ. ಈಗ ಫಸ್ಟ್ ಲೆಸನ್ ಪ್ಲಾನ್ ತೋರಿಸಿ ಅವ್ರಿಗೆ.
Lesson
lesson plan. So ನೋಡಿ ಇಲ್ಲಿ ಲೆಸನ್ ಪ್ಲಾನ್ ಇದೆ. ಈಗ ಜುಲೈ ತಿಂಗಳು ಒಂದನೇ ತಾರೀಕಿನಿಂದ ಮೂವತ್ತನೇ ತಾ ಮೂವತ್ತೊಂದನೇ ತಾರೀಕುವರೆಗೂ ನೀವು ಮಾಡ್ತಕ್ಕಂಥ ಎಲ್ಲ ಆಕ್ಟಿವಿಟೀಸು ಅದರಲ್ಲಿದೆ. ಸೊ ನೀವು ಯಾವ ಡೇಟ್ ಅಲ್ಲಿ ಯಾವ ವಿಷಯದಲ್ಲಿ ನಿಮ್ ಲೆಸನ್ ಪ್ಲಾನ್ ಬೇಕೋ ಅದನ್ನ ಸೆಲೆಕ್ಟ್ ಮಾಡ್ಕೋಬಹುದು. ತೋರಿಸ್ತಾರೆ ನೋಡಿ ಅವರು. ಉದಾಹರಣೆಗೆ ಮೀಡಿಯಂ ಇದೆ, ಯಾವ ಮೀಡಿಯಂ ಕ್ಲಾಸು, ಮತ್ತೆ ಸೆಲೆಕ್ಟೆಡ್ ಕ್ಲಾಸ್ ಯಾವುದು, ಅಲ್ಲಿ ಒಂದರಿಂದ ಏಳಿಲ್ವಾ?
ಸರ್, ಇದು ಹೈಸ್ಕೂಲ್ ಇದೆ. ಈ school No no sir, ಇದು ಸ್ಕೂಲ್ ಸೆಲೆಕ್ಟ್ ಮಾಡಿ school.
Only for high school. ನೀವು ಸೆಲೆಕ್ಟ್ ಮಾಡಿರೋ ಸ್ಕೂಲ್ ಏಳು. ಓಕೆ ಓಕೆ ನೋಡಿ, very good.
Yes sir, high school
so ಇವರು ಸೆಲೆಕ್ಟ್ ಮಾಡಿರ್ತಕ್ಕಂಥ ಸ್ಕೂಲ್ ಹೈಸ್ಕೂಲ್ ಆಗಿರೋದ್ರಿಂದ ಅಲ್ಲಿ ಎಂಟು ಒಂಬತ್ತು ಹತ್ತು ಮಾತ್ರ ಕಾಣಿಸ್ತಾ ಇದೆ. ಸಪೋಸ್ ನಿಮ್ ಸ್ಕೂಲ್ ಆಗಿದ್ರೆ, ಅದೇನಾದ್ರು ಪ್ರೈಮರಿ ಸ್ಕೂಲ್ ಆಗಿದ್ರೆ ಒನ್ ಟು ಫೈವ್ ಅಥವಾ ಒನ್ ಟು ಸೆವೆನ್ ಇದ್ರೆ ಅದನ್ನ ತೋರಿಸ್ತದೆ.
sir, chapter names ಎಲ್ಲ
ಸೊ ಇಲ್ಲಿ ಚಾಪ್ಟರ್ಸ್ಗಳು ಸಹ ಎಲ್ಲ ಮುಂಚೆನೆ ಹಾಕ್ಬಿಟ್ಟಿರ್ತಾರೆ. ಪ್ರತಿ ಸಬ್ಜೆಕ್ಟ್ಗೂ ಚಾಪ್ಟರ್ಸ್ ಎಲ್ಲ ಅಲ್ಲೇ ಬಂದ್ಬಿಟ್ಟಿರುತ್ತೆ.
ಸರ್, ಲರ್ನಿಂಗ್ ಔಟ್ಕಮ್
ಅಕಸ್ಮಾತ್ ಇಲ್ಲ ಅಂತಂದ್ರೂ ಅವ್ರಿಗೆ ಟೈಪ್ ಮಾಡ್ಲಿಕ್ಕೂ ಅವಕಾಶ ಕೊಟ್ಟಿದ್ದೀರಾ ಅಲ್ವಾ?
ಟೈಪ್ ಮಾಡ್ಲಿಕ್ಕೆ ಅದರ್ ಎಸ್ ಅದರ್ ಅಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಂಡು ಅವ್ರು ಫೀಡ್ ಎಂಟ್ರಿ ಮಾಡ್ಬೋದು.
ಫೀಡ್ ಮಾಡ್ಲಿಕ್ಕೆ.
ನೆಕ್ಸ್ಟ್ ಅವರಿಗೆ ಆಕ್ಟಿವಿಟೀಸು ಸೆಲೆಕ್ಟ್ ಮಾಡ್ಲಿಕ್ಕೆ ಅವಕಾಶ ಇದೆ.
ಇಲ್ಲಿ ಗ್ರೂಪ್ ಆಫ್ ಆಕ್ಟಿವಿಟೀಸ್ ಕೊಟ್ಟಿದ್ದಾರೆ. ಅಂದ್ರೆ ಒಂದು ಸಬ್ಜೆಕ್ಟ್ ಅನ್ನ ಪಾಠ ಮಾಡುವಂತ ಸಂದರ್ಭದಲ್ಲಿ ನಾವು ಮಾಡಬಹುದಾಗಿರ್ತಕ್ಕಂಥ ಎಲ್ಲ ಆಕ್ಟಿವಿಟೀಸ್ಗಳ ಪಟ್ಟಿ ಇದು. ಸೊ ಇದರಲ್ಲಿ ನೀವು ಅವತ್ತಿನ ದಿವಸ ಏನ್ ಪಾಠ ಮಾಡ್ತೀರಿ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ನೀವು ಮಾಡಬಹುದಾಗಿರ್ತಕ್ಕಂಥ ಚಟುವಟಿಕೆನ ಟಿಕ್ ಮಾಡಿದ್ರೆ ಸಾಕು, ಅದು ಅಲ್ಲೋಗಿ ಕೂತ್ಕೊಳ್ಳುತ್ತೆ.
ಅದಿನ್ನು ವರ್ಕೌಟ್ ಆಗ್ತಾ ಇದೆ ಸರ್, ಇನ್ನೊಂದಷ್ಟು ಆಡ್ ಆಗತ್ತೆ ಆಕ್ಟಿವಿಟೀಸ್ ಮತ್ತೆ ರಿಸೋರ್ಸ್ ಬುಕ್ಸ್ ಆಡ್ ಆಗತ್ತೆ.
ಇನ್ನೂ ಆಕ್ಟಿವಿಟೀಸ್ ಆಡ್ ಮಾಡ್ಬೋದು ಡೆಫಿನೆಟ್ಲಿ. ನೀವು ಸಜೆಸ್ಟ್ ಮಾಡಿದ್ರೆ ನಾವ್ ಇನ್ನೂ ಸ್ವಲ್ಪ ಆಕ್ಟಿವಿಟೀಸ್ ಅನ್ನ ಆಡ್ ಮಾಡ್ತೀವಿ ಅದಕ್ಕೆ.
Yes, we are doing. Yes, ಆಮೇಲೆ ಚಾಪ್ಟರ್ ವೈಸ್ ಅಸೆಸ್ಮೆಂಟ್ ಅನ್ನ ಹಾಕ್ಬೇಕು. ಲರ್ನಿಂಗ್ ಔಟ್ಕಮ್ ಲರ್ನಿಂಗ್ ಔಟ್ಕಮ್ ಅನ್ನ ಬರಿಬೇಕಾಗತ್ತೆ ಅವರು.
ಹ್ಮ್
ಆಲ್ ಮ್ಯಾಂಡೇಟರಿ ಫೀಲ್ಡ್ಸ್ ಎಲ್ಲವೂ ಎಲ್ಲವೂ ಕೂಡ ಇದು ಅಪ್ಡೇಟ್ ಆಗುತ್ತೆ ಅಲ್ವಾ ಅಲ್ವಾ ಶೈ- ಶೈಲೇಶ್?
ಈಗ
Yes yes ma'am.
Activities ಇನ್ನೂ ಅಪ್ಡೇಟ್ ಆಗ್ಬೇಕು.
ಈ ಆಕ್ಟಿವಿಟೀಸ್ ಇನ್ನ ಲಿಸ್ಟ್ yes best
ನೀವು ಏನೋ ಸ್ವಲ್ಪ ಹಾಕಿದ್ದೀರಾ, so ನಮ್ ಕಡೆಯಿಂದ ತಗೊಂಡು ಇನ್ನೂ ಜಾಸ್ತಿ ಆಕ್ಟಿವಿಟೀಸ್ ಅನ್ನ ಅಪ್ಡೇಟ್ ಮಾಡ್ಬೇಕಾಗತ್ತೆ ಅಲ್ಲಿ.
yes ma'am. So so ಈ ತರ ನಾವು ಟೆಂತ್ ಸ್ಟ್ಯಾಂಡರ್ಡ್ಗೆ ಸಬ್ಜೆಕ್ಟ್ ಕನ್ನಡಗೆ ಒಂದು ಲೆಸನ್ ಪ್ಲಾನ್ ಅನ್ನ ಅಪ್ಡೇಟ್ ಮಾಡಿದ್ದೀವಿ. ಒನ್ ಒನ್ ಟೀಚರ್.
ಒಂದು ಟೀಚರ್ದು. ಹ್ಮ್
ಸೊ ಈ ಲೆಸನ್ ಪ್ಲಾನ್ ಅನ್ನ ಎಚ್ ಎಂ ಲಾಗಿನ್ ಒಳಗಡೆ ಅವರು ಚೆಕ್ ಮಾಡ್ಕೋಬಹುದು. ಈ ತರ ಡೀಟೇಲ್ಸ್ ಎಲ್ಲ ಅವರಿಗೆ ಕಾಣುತ್ತೆ, ಹೌ ಏನೇನ್ ಟೀಚರ್ ಅಪ್ಡೇಟ್ ಮಾಡಿದ್ದಾರೆ, ಇದು ಆಗಿದೆ ಅಂತ.
ಎಸ್,
ಎಚ್ ಎಂ ಯಾವಾಗ ಅಪ್ರೂವ್ ಮಾಡ್ತಾರೆ, ಸೊ then only ಅವರಿಗೆ ಅವಕಾಶ ಇರುತ್ತೆ
ನೆಕ್ಸ್ಟ್ ಲೆಸನ್ ಪ್ಲಾನ್ ಅನ್ನ.
ನೆಕ್ಸ್ಟ್ ಲೆಸನ್ ಇದು ಅಪ್ಡೇಟ್ ಮಾಡ್ಲಿಕ್ಕೆ ಮತ್ತೆ ಕಂಪ್ಲೀಷನ್ ಮಾಡ್ಲಿಕ್ಕೆ ಅಂತ ಹೇಳಿ.
ಎಸ್.
ಸೊ ಈಗ ನಾವು ನೆಕ್ಸ್ಟ್ ಬರೋದು L B A teacher.
ಈಗ ಈ ಲೆಸನ್ ಪ್ಲಾನ್ ಇದೆಯಲ್ಲ, ನೀವು ಒಂದು ಸ್ಕೂಲ್ ಟೀಚರ್ ತೋರಿಸಿದ್ರಿ.
Yes
suppose ಅದೇ ಶಾಲೆ ಹೆಡ್ ಮಾಸ್ಟರ್ಗೆ ಇದು ಯಾವ ರೀತಿ ವ್ಯೂ ಆಗುತ್ತೆ?
ಎಸ್ ಇಲ್ಲಿ ಲಾಗ್ ಲಾಗೌಟ್ ಮಾಡಿ.